ನಮಸ್ಕಾರ ಎಲ್ಲರಿಗೂ, Vinootana VP Vlogs YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ತಿಂಗಳು ಡಿಸೆಂಬರ್ ಅಂದರೆ ಮಾರ್ಗಶಿರ ಮಾಸ. ಈ ಸಮಯದಲ್ಲಿ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿದಂತಹ ಸಮಯ. ಹಾಗೆಯೇ ನಮ್ಮ ಗುರುಕುಲದ ವಿದ್ಯಾರ್ಥಿಗಳು ಅಕ್ಕಪಕ್ಕದ ಹಳ್ಳಿಯಲ್ಲಿ ಹೋಗಿ ಮನೆ ಮನೆಗೂ ಒಂದೊಂದು ಅಧ್ಯಾಯವನ್ನು ಪಠಣೆ ಮಾಡಿ ಬಂದರು. ಅದ್ಯಾವ ರೀತಿ ಅಂತ ನೋಡ್ಕೊಂಬರೋಣ ಬರ್ರಿ.
ಧನ್ಯ ಧನ್ಯ ಆಜಿ ದಿನ ಜಾಲಿ ಸಂತಾಚೆ ದರ್ಶನ, ತುಕಾಮಣೆ ಆಲೆ ಘರ ತೋಚಿ ದಿವಾಳಿ ದಸರಾ ಅಂತ. ಅದರ ಅರ್ಥ ಏನು ಅಂತಂದರೆ, ಸಂತರು, ಶರಣರು, ಜ್ಞಾನಿಗಳು ಇವರೆಲ್ಲ ಮನೆಗೆ ಬಂದರು ಅಂತಂದರೆ ಆ ಮನೆಯವ್ರಿಗೆ ಅವತ್ತೇ ದೀಪಾವಳಿ, ಅವತ್ತೇ ದಸರಾ ಅನ್ನುವಂಥ ಮಾತನ್ನು ಹೇಳಿದರು. ವಯಸ್ಸಿನಲ್ಲಿ ಚಿಕ್ಕವರು. ಇದು ಭಗವದ್ಗೀತೆ ಅಂತಂದರೆ ಜಗತ್ತಿಗೆ ಭಾರತೀಯರು ಕೊಟ್ಟಂಥ ಕಾಣಿಕೆ. ಅಂತಹ ಅಪರೂಪದ ಕಾಣಿಕೆಯನ್ನು ನಾವು ನಮ್ಮ ದೇಶ ಜಗತ್ತಿಗೆ ನೀಡೈತಿ. ಅಂಥ ಗೀತೆಯ ಸಾರವನ್ನು ಇವರು ತಂದಾರ.
ಪಂಚಮೋಧ್ಯಾಯಃ ಪುರುಷೋತ್ತಮಯೋಗಃ. ಶ್ರೀಭಗವಾನುವಾಚ ಊರ್ಧ್ವಮೂಲಂ ಅಧಃ ಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾ ಪುನಃ ಪ್ರವೃದ್ಧಾ ವಿಷಯಪ್ರವಾಹ ಅಧಶ್ಚ ಮೂಲಾನಿ ನು ಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ.
ಕೂತ್ಕೊಳ್ರಿ.
ಅಂತರಂಗ ಪರಿಶುದ್ಧತೆ ಇರಬೇಕು, ಮನಸ್ಸು ನಿರ್ಮಲ ಇರಬೇಕು, ಕಾಯಕ ನಿಷ್ಠೆ ಇರಬೇಕು. ಅವಾಗೇನಪ್ಪ ಅಂತಂದ್ರೆ ಅದಕ್ಕೆ ಭಕ್ತಿ ಅಂತ ಕರೀತಾರೆ. ಅಂತಹ ಭಕ್ತಿಯೇ ಭಗವಂತ ಒಲಿಯುವುದು. ಕೃಷ್ಣ
ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಃ ಸ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ. ಶ್ರೀಭಗವಾನುವಾಚ ಮಯ್ಯಾವೇಶಮನೋ
ಬೇಡ.
ಹೆಚ್ಚಿಗಾದ್ರೂ ಮಾಡೋಣ್ರಿ.
ನೆಕ್ಸ್ಟ್.
सप्तमोऽध्यायः ज्ञानविज्ञानयोगः। श्रीभगवानुवाच। मय्यासक्तमनः पार्थ योगं युञ्जन्मदाश्रयः। असंशयं समग्रं मां यथा ज्ञास्यसि तच्छृणु। ज्ञानं तेऽहं सविज्ञानम् इदं
ಬರ್ರಿ.
ಹಾಂ.
ಬರ್ತಾ ಬರ್ರಿ.
ರಾಜವಿದ್ಯಾ ರಾಜಗುಹ್ಯ ಯೋಗ ಅಂತ ಅದರ ಹೆಸರು. ಇದರ ಮಹತ್ವ ಏನು ಅಂತಂದರೆ, ಜಗತ್ತಿನೊಳಗೆ 64 ವಿದ್ಯೆಗಳಿದಾವೆ. 64 ವಿದ್ಯೆಗಳನ್ನು ಮೀರಿ ಇರ್ತಕ್ಕಂತಹ ಈ ಆಧ್ಯಾತ್ಮ ವಿದ್ಯೆ, ವಿದ್ಯಾನಾಂ ಅಹಂ ಆಧ್ಯಾತ್ಮ ವಿದ್ಯಾ ಅಂತ ಭಗವಂತನೇ ಈ ಗೀತೆಯೊಳಗೆ ಹೇಳ್ಕೊಂಡಾನೆ.
भयशोकादिवर्जितः। गीताध्ययनशीलस्य प्राणायामस्य
ಫಲವನ್ನು ಅಪೇಕ್ಷೆ ಮಾಡಬೇಡ ಅಂತ ಹೇಳ್ತಾನೆ. ಅದು ನಿಮ್ಮ ಕರ್ಮಕ್ಕೆ ಫಲ ಇದ್ದೇ ಇರ್ತೈತೆ, ಅದನ್ನು ಕೊಡಾಕ ನಾ ತಯಾರದೀನಿ. ಅದನ್ನು ಯಾಕೆ ನೀ ಬೇಡಿ ನಿನ್ನ ಇದನ್ನು ನೀ ಕಳ್ಕೊಳ್ತಿ ಅನ್ನುವಂಥ ಮಾತನ್ನು ನಮ್ಮ ಕರ್ಮಕ್ಕಿಂತ ಫಲದ ಮೇಲೆ ನಮ್ಗೆ ಹೆಚ್ಚು ಆಸಕ್ತಿ. ಹಿಂಗಾಗೋದ್ರಿಂದ ನಾವಲ್ಲಿ ಭಕ್ತಿ ಮಾರ್ಗದೊಳಗೆ ಎಳಿತೀವಿ. ಆ ಎಳೆದದ್ದಕ್ಕಾಗಿ ನಾವು ಸಿಗಬೇಕಾಗಿರ್ತಕ್ಕಂಥ ಪರಮಶಾಂತಿ ಅನ್ನುವಂಥದ್ದನ್ನು ಕಳ್ಕೊಳ್ತೀವಿ ಅನ್ನುವಂಥ ಎಚ್ಚರಿಕೆ ಮಾತನ್ನು ನಾನು ಹೇಳ್ತೇನೆ. ಅದನ್ನು ಈ ಅಧ್ಯಾಯದ ನಂತರ ಮತ್ತೊಮ್ಮೆ ಪುನರಾವಲೋಕನ.
अर्जुन उवाच। ज्यायसी चेत् कर्मणस्ते मता बुद्धिर्जनार्दन। तत्किं कर्मणि घोरे मां नियोजयसि केशव। व्यामिश्रेण
ನೋಡಿದ್ರಿ ಅಲ್ಲ, ಯಾವ ರೀತಿ ಮಕ್ಕಳು ಮನೆ ಮನೆಗೂ ಹೋಗಿ ಈ ಭಗವದ್ಗೀತೆಯ ಅಧ್ಯಾಯವನ್ನು ಓದಿದ್ರಂತ. ಅದೇ ರೀತಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಜೀವನದಲ್ಲಿ ಒಂದು ಸಲನಾದರೂ ಈ ಭಗವದ್ಗೀತೆಯನ್ನು ಓದ್ರಿ ಅಂತ. ಯಾಕಂದರೆ ನಮ್ಮ ಬದುಕಿನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇಲ್ಲಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.